ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ ಕನ್ನಡ ಟೈಪಿಂಗ್ ಕಲಿಯೋಣ ಬನ್ನಿ ಭಾಗ 3ರಲ್ಲಿ ಒತ್ತಕ್ಷರಗಳ ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಕೆಲವೊಂದು ಒತ್ತಕ್ಷರಗಳನ್ನ ನಾನು ಅಲ್ಲಿ ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಒಂದು ಇಂಗ್ಲೀಷ್ ಕೀಗಳ ಮುಖಾಂತರ ತಿಳಿಸ್ಕೊಟ್ಟಿದ್ದೇನೆ. ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ ಕ್ಲಾಸು ಕನ್ನಡ ಟೈಪಿಂಗ್ ಕಲಿಯೋಣ ಬನ್ನಿ ಭಾಗ 4. ಇದರಲ್ಲಿ ನಾನು ಕೆಲವೊಂದು ಸಂಬಂಧ ಸೂಚಕ ಒತ್ತಕ್ಷರಗಳ ಶಬ್ದಗಳನ್ನು ರೆಡಿ ಮಾಡಿ ತೋರಿಸ್ತಾ ಇದ್ದೇನೆ. ಇಂಗ್ಲೀಷ್ ಕೀಸ್ಗಳನ್ನು ಉಪಯೋಗಿಸಿಕೊಂಡು ಯಾವ ರೀತಿಯಾಗಿ ಶಬ್ದಗಳನ್ನು ರೆಡಿ ಮಾಡೋದು ಅನ್ನೋದನ್ನು ಈ ಕ್ಲಾಸಲ್ಲಿ ನಾನು ಪ್ರಾಕ್ಟಿಕಲ್ ಆಗಿ ನಿಮಗೆ ಒಂದು ಶಬ್ದಗಳನ್ನ ರೆಡಿ ಮಾಡಿ ತೋರಿಸ್ತಾ ಇದ್ದೇನೆ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ಪ್ರಾರಂಭ ಮಾಡೋಣ. ಓಕೆ, ಸೊ ನಾನು ಕನ್ನಡ ಟೈಪಿಂಗನ್ನು ಓಪನ್ ಮಾಡ್ಕೋತೀನಿ. ಫಸ್ಟ್ ಈಗ ನುಡಿ 5.0 ಇದನ್ನು ಓಪನ್ ಮಾಡ್ಕೋತೀನಿ. ಓಕೆ, ಸೊ ಓಪನ್ ಮಾಡಿದ ನಂತರ ಸೊ ಇಲ್ಲಿ ಕನ್ನಡ ಟೈಪಿಂಗ್ ನುಡಿ 5.0 ಓಪನ್ ಆಗಿದೆ. ಇಲ್ಲಿ ಕನ್ನಡದಲ್ಲಿ ಹೊಸ ತಗೊಂಡು ಇಲ್ಲಿ ಓಕೆ ಕೊಡ್ತೀನಿ. ಸೊ ಇಲ್ಲಿ ನಾನು ಇದರಲ್ಲಿ ಕೂಡ ನಾವು ರೆಡಿ ಮಾಡ್ಕೋಬೋದು. ಆದರೆ ನಾನು MS ವರ್ಡಲ್ಲಿ ಎಲ್ಲ ಕೀಸ್ಗಳನ್ನ ಅಲ್ಲಿ ರೆಡಿ ಮಾಡಿ ಟೇಬಲ್ ಹಾಕಿಟ್ಟಿದ್ದೀನಿ. ಸೊ ಅದರಲ್ಲಿ ಹೋಗಿ ನಾನು ನಿಮಗೆ ಆ ಒಂದು ಸಂಬಂಧ ಸೂಚಕ ಶಬ್ದಗಳನ್ನ ರೆಡಿ ಮಾಡಿ ತೋರಿಸ್ತೀನಿ. ಸೊ ಇದನ್ನು ನಾನು ಕ್ಲೋಸ್ ಮಾಡ್ತೀನಿ, ಮಿನಿಮೈಸ್ ಮಾಡಿ ಇಟ್ಬಿಡ್ತೀನಿ. ಓಕೆ, ಸೊ ಇದನ್ನು ಮಿನಿಮೈಸ್ ಮಾಡಿ ಇಟ್ಟು ಸೊ MS ವರ್ಡನ್ನು ಇಲ್ಲಿ ಓಪನ್ ಮಾಡ್ಕೋತೀನಿ. ಇದರಲ್ಲಿ ನಾನು ಸಂಬಂಧ ಸೂಚಕ ಒತ್ತಕ್ಷರ ಶಬ್ದಗಳ ಒಂದು ಲಿಸ್ಟನ್ನು ರೆಡಿ ಮಾಡಿಟ್ಟಿದ್ದೀನಿ. ಸೊ ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲಿ ಸಂಬಂಧ ಸೂಚಕ ಕೆಲವೊಂದು ಈಗ ಅಮ್ಮ, ಅಪ್ಪ, ಅಜ್ಜ, ಅಜ್ಜಿ. ಸೊ ಈ ಪ್ರಕಾರ ನಾವೆಲ್ಲನೂ ಇವತ್ತಿನ ಕ್ಲಾಸಲ್ಲಿ ರೆಡಿ ಮಾಡ್ಕೊಳ್ಳೋಣ. ಓಕೆ, ಇವಾಗ ಫಸ್ಟ್ ಯಾವುದಿದೆಯಪ್ಪ ಅಂದರೆ ಅಮ್ಮ. ಅಮ್ಮ ನಾವು ಟೈಪ್ ಮಾಡ್ಕೋಬೇಕಾಗಿತ್ತಂದರೆ ಇಲ್ಲಿ AMFM ಎಲ್ಲ ಸ್ಮಾಲ್ ನಾವು ಇಲ್ಲಿ ಟೈಪ್ ಮಾಡ್ಕೋಬೇಕು. ಓಕೆ, AMFM ಅಮ್ಮ. ಓಕೆ, ಇವಾಗ ಅಪ್ಪ, ಅಪ್ಪ ನಾವು ಒಂದು ಶಬ್ದವನ್ನು ಟೈಪ್ ಮಾಡ್ಕೋಬೇಕಾಗಿತ್ತಂದರೆ ಇಲ್ಲಿ APFP. Okay, so ಈ ಪ್ರಕಾರ ನಾವಿಲ್ಲಿ ಅಪ್ಪ ಟೈಪ್ ಮಾಡ್ಕೋಬೋದು. ಅಪ್ಪ ಅನ್ನೋ ಶಬ್ದವನ್ನು ಇಲ್ಲಿ ರೆಡಿ ಮಾಡ್ಕೋಬೋದು. ಅದೇ ರೀತಿಯಾಗಿ ಅಜ್ಜ. ಓಕೆ, AJFJ ಅಜ್ಜ. ಅದೇ ರೀತಿಯಾಗಿ ಏನು ಅಜ್ಜಿ ನಾವು ಒಂದು ಶಬ್ದವನ್ನು ರೆಡಿ ಮಾಡ್ಕೋಬೇಕಾಯ್ತಾರೆ ಏನು ಟೈಪ್ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ AJFJ ಮತ್ತು I ಅಜ್ಜಿ. ಓಕೆ, ಈ ಪ್ರಕಾರ ನಾವಿಲ್ಲಿ ಅಜ್ಜಿ ಅನ್ನೋ ಶಬ್ದವನ್ನು ಅಲ್ಲಿ ರೆಡಿ ಮಾಡ್ಕೋಬೋದು. ಅಕ್ಕ. ಓಕೆ, ಅಕ್ಕ AKFK ಅಕ್ಕ ಅನ್ನೋದು ನಾವು ಟೈಪ್ ಮಾಡ್ಕೋಬೇಕಾದ್ರೆ ಎಲ್ಲ ಸ್ಮಾಲು AKFK. ಅದೇ ರೀತಿಯಾಗಿ ಇಲ್ಲಿ ಇವಾಗ ಅನ್ನ, ಅನ್ನ ಒಂದು ಶಬ್ದವನ್ನು ಟೈಪ್ ಮಾಡ್ಕೋಬೇಕಾಗಿತ್ತಂದರೆ ಇಲ್ಲಿ ನಾವು A shift N F shift N ಕೊಡಬೇಕಾಗ್ತದೆ. A ಇಲ್ಲಿ ಶಿಫ್ಟ್ ಎನ್, ಮತ್ತು ಇಲ್ಲಿ ಎಫ್, ಮತ್ತು ಇಲ್ಲಿ ಶಿಫ್ಟ್ ಎನ್. ಸೊ ಈ ಪ್ರಕಾರ ನಾವಿಲ್ಲಿ ಅನ್ನ ಅನ್ನೋ ಒಂದು ಶಬ್ದವನ್ನು ರೆಡಿ ಮಾಡ್ಕೋಬೋದು. ಓಕೆ, ಒಂದು ಇಂಗ್ಲೀಷ್ ಕೀಸ್ಗಳನ್ನು ಉಪಯೋಗ ಮಾಡ್ಕೋಬೋದು. A shift N, F shift N. ಯಾಕಂದರೆ ಒತ್ತಕ್ಷರ ಕೂಡ ದೊಡ್ಡ ನ ಒತ್ತಕ್ಷರ ಇರೋದ್ರಿಂದ ಅಲ್ಲಿ ಎಫ್ ಆದ ನಂತರ ಶಿಫ್ಟ್ ಎನ್ನ ಪ್ರೆಸ್ ಮಾಡ್ಕೋಬೇಕು. ಇನ್ನು ತಮ್ಮ ಅನ್ನೋದು ಒಂದು ಶಬ್ದವನ್ನು ರೆಡಿ ಮಾಡ್ಕೋಬೇಕಾಗಿತ್ತಪ್ಪ ಅಂದರೆ ಇಲ್ಲಿ ಎಲ್ಲ ಸ್ಮಾಲ್ ಟಿ, ಆಮೇಲೆ ಎಮ್ ಎಫ್ ಎಮ್ ತಮ್ಮ. ಓಕೆ, ಅದೇ ರೀತಿಯಾಗಿ ಇಲ್ಲಿ ಮುತ್ತಜ್ಜ, ಮುತ್ತಜ್ಜ ನಾವು ಟೈಪ್ ಮಾಡ್ಕೋಬೇಕಾಗಿತ್ತಂದರೆ ಇಲ್ಲಿ MUTFTJFJ. Okay, ಇಲ್ಲಿ ನಾವು ಟೈಪ್ ಮಾಡ್ಕೊಳ್ಳೋಣ MU, okay, TFTJFJ, okay, JFJ ಮುತ್ತಜ್ಜ. Okay, ಈ ಪ್ರಕಾರ ನಾವಿಲ್ಲಿ ರೆಡಿ ಮಾಡ್ಕೋಬೋದು. ಮುತ್ತಜ್ಜಿ MUTFTJFJI. Okay, MUTFTJFJFJ ಮುತ್ತಜ್ಜಿ. Okay, ಇನ್ನು ಪತ್ನಿ ಒಂದು ಶಬ್ದವನ್ನು ರೆಡಿ ಮಾಡ್ಕೋಬೇಕಾಯ್ತರಲ್ಲಿ PTFNI. Okay, PTFNI ಇಲ್ಲಿ ನೋಡ್ಕೋಬೋದು. ಪಿ ಆಮೇಲೆ ಟಿ, ಓಕೆ, ಆಮೇಲೆ ಎಫ್ ಕೊಡೋದು ಎನ್ನದು ಒತ್ತಕ್ಷರ. ಓಕೆ, ಆಮೇಲೆ I, PTFNI ಅಂದರೆ ತಕ್ ನದ ಒತ್ತಕ್ಷರ ಬೇಕಾಯ್ತಪ್ಪ ಅಂದರೆ ಎಫ್ ಅನ್ನು ಯೂಸ್ ಮಾಡ್ಕೊಂಡು ಎಫ್ ಪ್ರೆಸ್ ಮಾಡಿದ ನಂತರ ಎನ್ ಪ್ರೆಸ್ ಮಾಡ್ಕೋಬೇಕು, ಆಮೇಲೆ ಐ ಪತ್ನಿ. ಓಕೆ, ಸೊ ಈ ಪ್ರಕಾರ ರೆಡಿ ಮಾಡ್ಕೋಬೋದು. ಅದರ ನಂತರ ಇಲ್ಲಿ ಚಿಕ್ಕಪ್ಪ, ಚಿಕ್ಕಪ್ಪ ಬರಿಬೇಕಾಯ್ತಂದ್ರೆ ಇಲ್ಲಿ ಸ್ಮಾಲ್ದಲ್ಲಿ CI, okay, KFK ಕ ಕದ ಒತ್ತಕ್ಷರ, ಆಮೇಲೆ PFP ಪ ಪದ ಒತ್ತಕ್ಷರ PFP ಚಿಕ್ಕಪ್ಪ. ಅದೇ ರೀತಿಯಾಗಿ ಇಲ್ಲಿ ಚಿಕ್ಕಮ್ಮ ನಾವು ಟೈಪ್ ಮಾಡ್ಕೋಬೇಕಾಯ್ತಪ್ಪ ಅಂದರೆ ಇಲ್ಲಿ CIKFK ಚಿಕ್ಕ, ಆಮೇಲೆ MFM ಮ ಮದ ಒತ್ತಕ್ಷರ ಇಲ್ಲಿ ಚಿಕ್ಕಮ್ಮ. ಅದೇ ರೀತಿಯಾಗಿ ಇಲ್ಲಿ ದೊಡ್ಡಪ್ಪ. ಓಕೆ, ಇಲ್ಲಿ DO ಆಮೇಲೆ WFW. Okay, WFW ಆಮೇಲೆ PFP. Okay, ಇದು ದೊಡ್ಡಪ್ಪ DOWFW PFP ದೊಡ್ಡಪ್ಪ. ಇನ್ನು ದೊಡ್ಡಮ್ಮ DOWFW, ಡದ ಒತ್ತಕ್ಷರ ಬೇಕಾದ್ರೆ WFW MFM ಇಲ್ಲಿ ದೊಡ್ಡಮ್ಮ. ಇವಾಗ ಅತ್ತೆ ATFTE. Okay, ಇಲ್ಲಿ ಏನು ಕೊಡೋದು A T ಮತ್ತು ಇಲ್ಲಿ FTE ಅತ್ತೆ. ಓಕೆ, ಸೊ ಈ ಪ್ರಕಾರ ನಾವಿಲ್ಲಿ ಒಂದು ಅತ್ತೆ ಅನ್ನೋ ಶಬ್ದನ ರೆಡಿ ಮಾಡ್ಕೋಬೋದು. ಇನ್ನು ಇಲ್ಲಿ ಏನಿದೆಯಪ್ಪ ಅಂದರೆ ಇಲ್ಲಿ ಸೋದರತ್ತೆ ಅಂತೇಳಿದೆ ಶಬ್ದ. ಓಕೆ, ಎಸ್ ಶಿಫ್ಟ್ ಓ ಅಂದರೆ ಸೋ ಆಗ್ತಿದೆ, DR ಸೋದರ, ಆಮೇಲೆ TFTE ತೆ ಆಗ್ತದೆ. ಸೊ ಇಲ್ಲಿ ಎಸ್ ಶಿಫ್ಟ್ ಓ ಸೋ, ಆಮೇಲೆ DR, okay, ಆಮೇಲೆ ಆರ್ ಆದ ನಂತರ T ಮತ್ತು ಎಫ್ ಟಿ ಇಲ್ಲಿ ಇ. ಓಕೆ, ಸೋದರತ್ತೆ. S shift O D R T F T E, ಸೋದರತ್ತೆ. ಇನ್ನು ಇಲ್ಲಿ ಏನು ಬರಿಬೇಕಪ್ಪ ಅಂದ್ರೆ ಅತ್ತಿಗೆ ಬರಿಬೇಕಾಗಿದೆ. ಅತ್ತಿಗೆ ಬರಿಬೇಕಾಗಿತ್ತಂದ್ರೆ ಇಲ್ಲಿ A T F T I G E. Okay, ಇಲ್ಲಿ ಎ ಆಗ್ತದೆ, ಟಿ ಎಫ್ ಟಿ, ಆಮೇಲೆ ಟಿ ಎಫ್ ಟಿ ಅಂದರೆ ತ ಆಗ್ತದೆ, ಒತ್ತಕ್ಷರ ಆಗ್ತದೆ. ಇಲ್ಲಿ I, okay, ಆಮೇಲೆ ಇಲ್ಲಿ ಜಿ ಇ, ಅತ್ತಿಗೆ. ಓಕೆ, ಅತ್ತಿಗೆ ಅನ್ನೋ ಶಬ್ದ ರೆಡಿ ಮಾಡ್ಕೋಬೋದು. ಅದೇ ರೀತಿಯಾಗಿ ಇಲ್ಲಿ ತಂಗಿ, ತಂಗಿ ಅನ್ನೋ ಶಬ್ದನ ನಾವು ಟೈಪ್ ಮಾಡ್ಕೋಬೇಕಾಗಿತ್ತಪ್ಪ ಅಂದರೆ ಇಲ್ಲಿ ಟಿ, ಸ್ಮಾಲ್ ಟಿ ಮತ್ತು ಶಿಫ್ಟ್ ಎಮ್, ಶಿಫ್ಟ್ ಎಮ್, ಆಮೇಲೆ ಇಲ್ಲಿ G I. Okay, T shift M G I, ತಂಗಿ. ಇಲ್ಲಿ S shift O D R M plus shift A plus V ಅಂದರೆ ಇಲ್ಲಿ ಏನಾಗ್ತೈತಿಪ್ಪ ಅಂದರೆ ಇಲ್ಲಿ ಸೋದರ ಮಾವ. S shift O so D R M, okay, ಸೋದರ ಮತ್ತು ಸೋದರ ಮ ಆಗಿದೆ. ಡಿ ಆರ್ ಎಮ್ ಹೊಡೆದ ನಂತರ ಇವಾಗ ಶಿಫ್ಟ್ ಎ ಹೊಡಿಬೇಕು. ಓಕೆ, ಇವಾಗ V, okay, V, last V, ಸೋದರ ಮಾವ. ಇನ್ನು ಮತ್ತು ನೆಕ್ಸ್ಟ್ ಯಾವ ಶಬ್ದಪ್ಪ ಅಂದರೆ ಇಲ್ಲಿ ಅಳಿಯ. ಅಳಿಯ ಅನ್ನೋ ಶಬ್ದ ಬರಿಬೇಕಾಯ್ತಪ್ಪ ಅಂದರೆ ಇಲ್ಲಿ ಎ ಹೊಡಿಬೇಕು, ಸ್ಮಾಲ್. ಓಕೆ, ಇಲ್ಲಿ small A shift L, shift L ಆದ ನಂತರ ಐ ಮತ್ತು ಇಲ್ಲಿ ವೈ, ಅಳಿಯ. ಸೊ ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಪ್ರತಿಯೊಂದು ಒಂದು ಶಬ್ದಗಳನ್ನ ನಾವು ಅಂದರೆ ಸಂಬಂಧ ಸೂಚಕ ಒತ್ತಕ್ಷರಗಳ ಶಬ್ದಗಳನ್ನ ನಾವು ಇಲ್ಲಿ ಈ ಪ್ರಕಾರ ಇಂಗ್ಲೀಷ್ ಕೀಸ್ಗಳನ್ನ, ಕಾಂಬಿನೇಷನ್ ಕೀಸ್ಗಳನ್ನ ಉಪಯೋಗಿಸ್ಕೊಂಡು ಕನ್ನಡ ಶಬ್ದಗಳನ್ನ ಈ ಪ್ರಕಾರ ನಾವಿಲ್ಲಿ ರೆಡಿ ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಒಂದು ಇವತ್ತಿನ ಕ್ಲಾಸ್ದಲ್ಲಿ ನಾನು ಕೆಲವೊಂದು ಸಂಬಂಧ ಸೂಚಕ ಒತ್ತಕ್ಷರ ಶಬ್ದಗಳನ್ನ ರೆಡಿ ಮಾಡಿ ಪ್ರಾಕ್ಟಿಕಲಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿರಿ, ವಿಡಿಯೋನ ಶೇರ್ ಮಾಡಿರಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ, ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.